Hi friends, welcome to my new vlog. So ನೋಡ್ರಿ, ನಾವೀಗ ಎಲ್ಲಿ ಹೋಗಾಕತ್ತೀವಿ ಅಂತ ಹೇಳಿದ್ರೆ ಮಮ್ಮಿಯವ್ರ ಮನೆಗೆ ಹೋಗತ್ತೀನಿ ರೀ ಕಾಮಿಡಿ ವಿಡಿಯೋ ಮಾಡಕ್ಕೆ. ಫಸ್ಟ್ ಮನೆಗೆ ಹೋಗೋದಿಲ್ಲ ರೀ, ಯಾಕಂತ ಹೇಳಿದ್ರೆ ದವಾಖಾನೆಗೆ ಹೋಗಿ ಪಾಳೆ ಹಚ್ಬೇಕಂತ್ರಿ. ಪಾಳೆ ಹಚ್ಚಾದ್ಮೇಲೆ ಹೋಗ್ತೇನೆ ರೀ. ಇಲ್ಲೇ ದವಾಖಾನೆ ಕಡೆಯಿಂದ ಬಂದಿದ್ದೆ ರೀ. ನಮ್ಮದು ಐದನೇ ಪಾಳೆ. ಅವ್ರದ್ದಾದ್ಮೇಲೆ ಬರ್ತೇನೆ ರೀ. ಫಸ್ಟಿಗೆ ಕಾಮಿಡಿ ವಿಡಿಯೋನ, ಅಂದ್ರೆ ಶಾರ್ಟ್ ಕಾಮಿಡಿ ವಿಡಿಯೋನ ಮಾಡಾಕತ್ತೀವಿ. ಅದಾದ್ಮೇಲೆ ಇಲ್ಲಿ ದವಾಖಾನೆಗೆ ತೋರಿಸ್ಕೊಳಕ್ಕೆ ಬರ್ತೇವಂತ್ರಿ. ನನಗಲ್ರಿಪ್ಪ, ಫೋನ್ ಅವು ಕೇಳ್ಯಾರಿ ನಾನು ಯಾರ್ಗಂತ ಹೇಳಿ. ನೋಡ್ರಿಪ್ಪ, ಅಲ್ಲಿ ಮಂಗ್ಯಾನು ಅದತ್ತು. ಮೂರು ಮಂಗ್ಯ, ಎರಡು ನಾಯಿ. ಏನಪ್ಪ ಇವು? ನೋಡ್ರಿ ಇಲ್ಲಿ ಅದ ಮೂರಲ್ಲ ರೀ, ಐದು ಮಂಗ್ಯ, ಎರಡು ನಾಯಿ. ಎಲ್ಲಿಂದ ಬಂದಾವೇನ್ರಿ ಅವು? ಮಮ್ಮಿ, ಏನು ಮಾಡಾಕತ್ತೀರಿ? ಏನೋ ಕ್ಯಾರೆಟ್ ಗಿರೆಟ್ ತುರ್ಕೊಂಡು ಹೊಟ್ಟೆ ಅಲ್ಲ?
ತಾಲಿಪಟ್ಟು ಮಾಡಕತ್ತೀನಿ.
ಹೌದೇನಾ? ಹ್ಞೂ, ಚಲೋ ಆತ್ ಬಿಡಿ. ಏನೇನು ಬೇಕು ಅದಕ್ಕೆ?
ಐತಿ, ನನ್ನ ಇದ್ರೊಳಗೆ ತಗೊಂಡೇನಿ ತಮ್ಮ.
ಓ ಹೋ ಹೋ, ಹೌದೇನಾ? ಎಷ್ಟು ಶಾಖ ಆಯ್ತು ಅವ್ರಾಗ ಪಾಳಿನ ಹಚ್ಚಿ ಬಂದಿನಿ ದವಾಖಾನೆ ಒಳಗೆ ಹೋಗಿ.
ಹೌದಾ?
ಹ್ಞೂ, ಐದನೇ ಪಾಳಿ ಐತೆ ನಮ್ದು.
ಹೌದನ?
ಹ್ಞೂ, ಯಾರಿಗೆ ಆರಾಮಿಲ್ಲ?
ಪಪ್ಪಾಗ ಬ್ರ.
ಏನಾಗೈತಿ?
Acidity problem.
ಹೌದೇನಾ? ಈಗಂತೂ ನೋಡ್ರಿ, ಎಲ್ಲ ಲಾಸ್ಟ್ ನಾಷ್ಟ ಅದನ್ನೆಲ್ಲ ಮಾಡಿ ನಾಳೆ ಹೋಗ್ಬೇಕಂತ ಹೇಳಿದ್ರೆ ದವಾಖಾನೆ ಒಳಗೆ ಪಾಳೆ ಹಚ್ಚಿದೆ ಅಲ್ರಿ ಹೋಗಿ, ಅದನ್ನ ಇದನ್ನ ತೋರಿಸ್ಕೊಂಡು ಬರಕ್ಕೆ ಹೋಗತ್ತಾರಿ ಪಪ್ಪ. ಬಾ ತಮ್ಮನ, ಏನನ್ನಾಕತ್ತೈತೆ ಬೆಕ್ಕ? ನೀ ಏನಂದೆ ಅದಕ್ಕೆ?
ಬಾಮಚಿ ಅಂದ ನಾನು.
ನಿಂದ ಬರೀ ಅದ ಬಿಡ್, ನಿಂದ ಬರೀ ಬಾಯಿ ಮುಚ್ಚಿಸ್ತಾನೆ ಇರ್ತಿ. ಈಗಂತೂ ನೋಡ್ರಿ, ಇಲ್ಲಿ ದವಾಖಾನಿಗೆ ಅನ್ಕರು ಬಂದೇವಿ. ಒಳಗೆ ಪಾಳಿನೂ ಹಚ್ಚಿದ್ವಿ. ಈಗ ಓಕೆ ರೀ, ಇನ್ನೊಂದು ಮೂರು ಜನದ್ದು ಏನೈತಿ. ಹೌದು ಹೌದು, ಬೆಳಗ್ಗೆ ತೋರ್ಸ ನಮ್ಗೆ. ಬಾಯಿ ಇಲ್ಲಿ, ಅವು ಕಡಿತಾವ ತಮ್ಮನ್ನ. ಈಗಂತೂ ನೋಡ್ರಿ, ಇಲ್ಲೇ ಮಮ್ಮಿ ಪಪ್ಪ ಅವ್ರು ಹೋಗಿ ಅದನ್ನ ತೊಗೊಳಕತ್ತಾರ. ಏನ ಚಾಕ್ಲೇಟ್? ಹ್ಞೂ, ತಗೊಳ್ಳೋಣ ತಡಿ.
ಏ ದೀದಿ, ಇದನ್ನ ತಗೊಳ್ಳೋಣ ತಡಿ. ಇದನ್ನ ತಗೊಳ್ಳೋಣ, ಇದನ್ನ ತಗೊಳ್ಳೋಣ.
ಹಾಂ, ಈಗಂತೂ ನೋಡ್ರಿ, ಇಲ್ಲಿ ನಾವು ಫಾರ್ಮಸಿಗೆ ಬಂದಿದ್ದಲ್ರಿ. ಚೇಂಜ್ ಒಳಗೆ 20ರದ ಗಟ್ಟಿ ತಗೋ ಕೊಟ್ಟಾರ್ರಿ ಅವ್ರು ವಾಪಸ್. ನಾವು ಅನ್ಕೊಂಡು ಫಸ್ಟ್ ಟೈಮ್ ನೋಡಕತ್ತೀವಿ 20ರ ಗಟ್ಟಿ. ನೀವು ನೋಡಿದ್ರೆ ಕಮೆಂಟ್ ಒಳಗೆ ಹೇಳ್ರಿ.
ರೆಡಿ.
ಈಗಂತೂ ನೋಡ್ರಿ, ನಾನು ಫಸ್ಟ್ ಟೈಮ್ ಏನು ಮಾಡಾಕತ್ತೀನಿ ಅಂತ ಹೇಳಿದ್ರೆ, ಮಮ್ಮಿ ತಾಳಿಪಟ್ಟಿದ ಹಿಟ್ಟದನ್ನೆಲ್ಲ ನಾಡ್ದು ತಮ್ಮ ಒಂದು ಸ್ವಲ್ಪ ಮ್ಯಾಲೆ ಹಿಡಿ. ಅದನ್ನೆಲ್ಲ ಮಾಡಿಟ್ಟಾಳ್ರಿ. ಈಗ ಇದನ್ನ ಮಾಡ್ಕೊಂತೀನಿ ನಾನು. ಈಗ ಜಸ್ಟ್ ಬಂದೇವ್ರಿ ನಾವು ದವಾಖಾನಿಂದ.
ಇನ್ನು ಬಾಳ ದೀದಿ ಹಿಟ್ಟ.
ಹೌದು ಹೌದು, ಇನ್ನು ಭಾಳ ಐತಿ. ತಡಿ, ಒಂದು ಪ್ಲೇಟ್ ತೊಗೊಂತೇನೆ, ಅದ್ರೊಳಗೆ ಹಾಕೊಂತೇನೆ ಎಲ್ಲ.
ಎಣ್ಣೆ ಹಾಕು.
ಈಗ ಸ್ವಲ್ಪ ಎಣ್ಣೆ ಸವರಿ ಇದ್ರ ಮೇಲೆ, ಪ್ಲಾಸ್ಟಿಕ್ ಹಾಳಿ ಮೇಲೆ ಎಣ್ಣೆ ಸವರಿ. ತಡಿವ, ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ. ಫಸ್ಟ್ ನೀನ ತಿಂತೀನಿ, ನಾ ತಿನ್ಲಿ?
ನೀ ತಿನ್.
ನೀ ನಾ ಮಾಡಿದ್ದೇನು ತಿನ್ನೋದಿಲ್ಲ ಬಿಡ.
ಇನ್ನೊಂದು ಸ್ವಲ್ಪ ಹಿಟ್ಟು ತಗೋಬೇಕಾಗಿತ್ತೇನೋ. ಇಲ್ಲಿ ತಗೋ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತೀನಲ್ಲ, ನಡೀತೈತಿ.
ಇಷ್ಟೇ ಸಾಕು ತಗೋ ದೀದಿ.
ಗ್ಯಾಸ್ ಚಾಲು ಮಾಡಿ.
ದೀದಿ, ಮತ್ತೆ ಮಮ್ಮಿ ಬೈತಾಳೆ, ಇಷ್ಟೇ ಸಾಕು. ನಾ ಎರಡು, ನೀ ಎರಡು. ಏನಾತ?
ಏನಿಲ್ಲ, ತಡಿ ಒಂದೆರಡು ಸೆಕೆಂಡ್, ಅದು ಬಿಸಿ ಆಗಲಿ. ಈಗಂತೂ ತವಾನು ಬಿಸಿ ಆಗೈತ್ರಿ ಮಮ್ಮಿ. ಫಸ್ಟ್ ಟೈಮ್ ಮಾಡಾಕತ್ತೀನಿ ನಾನು.
ಹಗರ್ ಹಗರ್ ಹಾಕ, ಅದ್ರೊಳಗೆ ಎಣ್ಣೆ ಇರ್ತದ, ಮತ್ತೆ ಕೈ ಸಿಡಿತೈತದ.
ಹೌದು ಹೌದು. ಫೈನಲ್ ನೋಡ್ರಿ, ಫಸ್ಟ್ ಟೈಮ್ ಇದನ್ನು ಕ್ಯಾರೆಟ್, ಉತ್ತರ ಕರ್ನಾಟಕದ special ಕ್ಯಾರೆಟ್ ಉತ್ತಪ್ಪನ ತಯಾರು ಮಾಡ್ಕೊಂಡೀನಿ. ಇಲ್ಲಿ ಚಟ್ನಿನೂ ಐತಿ, ಕೊಬ್ಬರಿ ಚಟ್ನಿ. ಇದನ್ನು ಹಚ್ಕೊಂಡು ತಿಂತೇನೆ ರೀ. ಈಗ ಬೆಳಗಿನ ನಾಷ್ಟ ನೋಡ್ರಿ ಇದು. ದವಾಖಾನಿಗೆ ಅನ್ಕರು ಹೋಗಿ ಬಂದ್ವಿ. ಈಗ ಚಟ್ನಿನೂ ಮತ್ತು ಉತ್ತಪ್ಪನ ತಿನ್ನೋಣಂತ್ರಿ. ತವನ ಹೆಂಗಿತ್ತ? ಹೆಂಗಿತ್ತು ಟ್ರಿಕ್?
ಕಣ್ಣು ಹಾಕೊಂತೀನಿ.
ಅದು ಕಿತ್ತ ಮೋಸಂಬಿ ತಿಂದಲ್ರಿ, ಅದ್ರ ಸಿಪ್ಪಿನ, ಅದ್ರ ಸಿಪ್ಪಿ ಒಳಗೆ ರಸ ಇರ್ತೈತಲ್ರಿ, ಆ ರಸನ ತಮನ್ನ ಕಣ್ಣೊಳಗೆ ಬಿಟ್ಟೇನ್ರಿ. ಅದೇನಾಗಿ ಉರಿಯಾಕತ್ತೈತಂತ್ರಿ. ಅದನ್ನ ಬಿಟ್ಕೋಬೇಕಂತ್ರಿ, ಚಲೋ ರೀ. ದಾದಿಮ್ಮ ಅವ್ರು ಅಂತಿರ್ತಾರೆ, ಅಂದ್ರೆ ಕಣ್ಣು ಸ್ವಚ್ಛ ಆಕಾವಂತ್ರಿ, ಕಣ್ಣು ಬರ್ತಾವಲ್ರಿ, ಅವು ಬರೋದಿಲ್ಲಂತ್ರಿ. ಹೆಂಗೆ ಅನ್ಸಾಕತ್ತೈತಿ? ಉರಿಯಾಕತ್ತೈತೆ? ಹ್ಞೂ, ಹೋಗಿರ್ತೈತೆ ತಗೋ. ನಮ್ಮ ಬೆಕ್ಕು ನೋಡ್ರಿ ಪೈಸ್ ದೊಡ್ಡದೈತಿ. ತಡಿ, ಬಾ ಕುಂದ್ರ ಬಾ. ಭಾಳ ದೊಡ್ಡದೈತ್ರಿ ಇದು. ನೋಡಕತ್ರ ಫಸ್ಟ್ ಟೈಮ್ ನೋಡಿದ್ರೆ ಅನ್ಕೋರು ಎಲ್ಲಿ ಕಡಿತೈತೆ ಅನ್ಕೊಂತ ಕುಂತಿದ್ದೆ ರೀ. ಆದ್ರೆ ಇದು ಪಾಪ ತಾನೇ ತನ್ನಷ್ಟಕ್ಕೆ ತಾನೇ ಬಂತು. ಇಲ್ಲಿ ಹೊರಗೆ ಕಟ್ಟಿ ಮೇಲೆ ಬಂದು ಕುಂತ್ರೆ ಎಷ್ಟು ತಂಪು ಅನಿಸ್ತೈತೆ ನೋಡ್ರಿ. ಯಾಕಂತ ಹೇಳಿದ್ರೆ ಇಲ್ಲ ಗಿಡ ಅವೆಲ್ಲ ಭಾಳ ಅದಾವಲ್ರಿ, ಅದಕ್ಕೆ ಇಲ್ಲಿ ಜಾಸ್ತಿ ಬಿಸಿಲ ಬೀಳೋದಿಲ್ಲ ರೀ, ಎಷ್ಟು ತಂಪು ಅನಿಸ್ತೈತಿ. ಈಗಂತೂ ನೋಡ್ರಿ ಟೈಮು ಮಧ್ಯಾಹ್ನದ 3:30 ಆಗೈತಿ. ಅಜ್ಜ ನೋಡಿದ್ರೆ ಅವು ಎಮ್ಮೆ ದನ ಅವೆಲ್ಲ ಅದಾವಲ್ರಿ, ಅದನ್ಕ ಮೇಯ್ಸಕ್ಕೆ ಕರ್ಕೊಂಡು ಹೋಗತ್ತಾರ್ರಿ. ಈಗ ನೋಡಿದ್ರಲ್ಲಿ ಗಿಡ ತಿನ್ನಾಕ ಬಂದೈತ್ರಿ. ಈಗೆಲ್ಲ ಈಗ ಕರ್ಕೊಂಡು ಹೋಗ್ತಾರೆ ನೋಡ್ರಿ ಅಜ್ಜ. ಅವು ಓಡ್ತಾವಲ್ರಿ ಎಮ್ಮೆ ಅವೆಲ್ಲ, ಅದಕ್ಕೆ ಕೊಳ್ಳಾಗ ಕಟ್ಟಿಗೆ ಕಟ್ಟಿ ಒಂದು ಗಂಟು ಹಾಕಿರ್ತಾರೆ ರೀ. ಅದ ಈ ಕರಿ ಎಮ್ಮೆಗೆ ಹಾಕೈತೆ ನೋಡ್ರಿ, ಇದು ಓಡಾಕ ಬಿಡ್ತೈತಿ. ಅದಕ್ಕೆ ಇದನ್ನು ಹಾಕೊಂಡು ಕರ್ಕೊಂಡು ಹೋಗತ್ತಾರ ನೋಡ್ರಿ ಮೇಯ್ಸಾಕ. ಇದು ನೋಡ್ರಿಪ್ಪ, ಅವಾಗ ಮೊದಲು ಗಟ್ಟಿ ಜಾತ್ರೆ ಒಳಗೆ ಮಮ್ಮಿ, ಹಾಂ, ಅಲ್ಲಿ ಹೋದಾಗ ತಮ್ಮನ ಅದನ್ನ ಬ್ಯಾಗ್ ತಗೊಂಡಾಳ ಬಿಡವಳ ಏನಾಕಿ ಅಲ್ಲೇ ಅದ್ರಾಗ ಹಾಕೊಂಡು ಆಟಾಡೋವೆಲ್ಲ ಇಟ್ಕೊಂಡು ಏನು ಕಿತ್ತಾರ ತುರ್ಸ. ಅದಕ್ಕೆ ಅಂದಿದ್ದೆ ನೋಡಿ ನಾನು, ಆಕಿ ಕೈಯಾಗ ಎದಕ್ಕೆ ಕೊಡ್ತೀವ, ಆಟ ಆಡ್ಕೊಂತ ಆಟ ಆಡ್ಕೊಂತ ಆಕಿ ಹರ್ದ ಬಿಡ್ತಾಳ ನಂಗೆ ಗೊತ್ತಾಯ್ತು. ನಾ ಹೇಳ್ದಂಗೆ ಮಾಡ್ಯಾಳ ನೋಡಿ ಆಕಿನೂ, ನನ್ನ ಮಾತಿಗೆ ಬೆಲೆ ಕೊಟ್ಟಾಳ.
ಅಕ್ಕಲ್ಲ.
ನಿಂದರ ಮಾತು ಯಾಕೆ ಇದು ಮಾಡ್ತಾಳ?
ಹರಿದ ಬಿಟ್ಟಾಳ ನೋಡಿ. ಬೇಡವಾ ಬೇಡವಾ ಅಂತ ಹೇಳಿದ್ರು ಕೇಳಿಲ್ಲ. ಅವತ್ತು ಜಗಳ ಮಾಡಿ ತೊಗೊಂಡ್ಲಿ ಅದನ್ನ ಕೆಳಗೆ. ಈಗ ನೋಡಿದ್ರೆ ಹರಿದು ಕುಂತ್ಕೊಂಡ.
ಪಿನ್ ಹಾಕ ಮತ್ತದು.
ಏನಾದರೂ ಒಂದು ಅಯ್ಯೋ ನಿನ್ಗದು ಆಗಾಗ ಬರಲ್ಲ ತಡಿ ಮಮ್ಮಿ. ಏನು ರೆಡಿ ಆಗಿಬಿಟ್ಟೆ ಇಲ್ಲಿ ಇವತ್ತು? ಶಾರ್ಟ್ ವಿಡಿಯೋ ಮಾಡೋದೇನೀಗ? ನಿನ್ನೆ ಕಾಮಿಡಿ ವಿಡಿಯೋ ಮಾಡಿದ್ವಿ, ಇವತ್ತು ಶಾರ್ಟ್ ವಿಡಿಯೋ ಮಾಡೋದು. ಮತ್ತು ನಾಳೆ ಕಾಮಿಡಿ ವಿಡಿಯೋ ಮಾಡಕ್ಕೆ ಬರ್ತಿದ್ ಬಿಡು. ನಂದಿದು ತಮನ್ನ ಅಂಗಡಿಗೆ ಹೋಗ್ಯಾಕ ಈಗ 2 ರೂಪಾಯ್ದು ಏನಾದರೂ ತೊಗೊಂಡು ಬಾವ ಅಂದೀನಿ, ನೋಡೋಣ ತರ್ತಾಳೆ ಏನಿಲ್ಲ. ಆಕೆ ಯಾವಾಗ ತರ್ಬೇಕು ಹಿಂಗಂದ, ನಿನ್ನ ಕಡೆ ರೊಕ್ಕ ಇದಾವಲ್ಲ ನೀ ಬಾ, ಇಲ್ಕಂದ್ರೆ ಅಲ್ಲೇ ಕುಂದ್ರ ಅಂತ ಹೋಗ್ಯಾಳ ಆಕಿ. ನೋಡೋಣ ತರ್ತಾಳೆ ಏನಿಲ್ಲ. ಆಕಿ ನೋಡ್ರಿ ತಮನ್ನ ಎಷ್ಟು ಬೆರ್ಕಿ ಅದಾಳ. 2 ರೂಪಾಯಿ ತನ ತೊಗೊಂಡು ಬಾ ಅಂತ ಹೇಳಿದ್ರಿ. ಇದು ಚಾಕೋ ಚಿಪ್ಸ್ ಏನದ ಅದೊಂದು ತನಗಂತ ತೊಗೊಂಡು ಬಂದಾಳ್ರಿ. ಅದ್ರೊಳಗೆ ಎರಡೇ ಉಳ್ಸ್ಕೊಂಡು ಬಂದಾಳ್ರಿ. ನಿನ್ಗೆ ಎಷ್ಟು ಬೇಕು ನೋಡಿ ಅಷ್ಟು ತಕೋ ಅಂತ. ಇರೋ ಎರಡು ಮತ್ತು ಪ್ಯಾಕೆಟ್ ಒಳಗೆ ಕೈ ನೀನ ಕೈ ಹಾಕಿ ತಕೋ, ಎಷ್ಟು ಬೇಕಷ್ಟು ಅಂತ್ರಿ. ನೀನ 2 ರೂಪಾಯ್ದು ಏನೋ ತೊಗೊಂಡು ಬಾ ಅಂತ ಹೇಳಿದ್ರೆ ತೊಗೊಂಡು ಹೋಗಕ್ಕಾಗಲ್ಲ, ತಾನೇ ತಿಂತಾಳೆ ಅದೇ ತಿನ್ಬೇಕಂತ್ರಿ ನಾನು. ತಮನ್ನ ನೀ ಸ್ವಲ್ಪ ಲೇಟ್ ಮಾಡಿದೆ ನೋಡು.
ಯಾಕೋ?
ಈಗ ಜಸ್ಟ್ ಅಜ್ಜ ದನಗಳಾಗ ಮೇಯ್ಸಾಕ ಕರ್ಕೊಂಡು ಹೋಗಿದ್ರು, ನೀನು ಹೋಗ್ಬೇಕಾಗಿತ್ತು ಅದ್ರ ಹಿಂದಿಂದ, ಅಂದ್ರೆ ಚಲೋ ಆಕಿತ್ತು.
ನಾನು ನೋಡಿದೆ.
ಮತ್ತೆ ಹೋಗ್ಬೇಕಾಗಿತ್ತಿಲ್ಲ.
ನಾನು ಕುರ್ಕುರಿ ತಿನ್ಕೊಂತ ಹೋಗ್ಬೇಕಾಗಿತ್ತು. ತಿನ್ಕೊಂತ.
ನಿನ್ನೆ ಕಾಮಿಡಿ ವಿಡಿಯೋ ಮಾಡಿದ್ವಲ್ರಿ, ಇವತ್ತು ಕಾಮಿಡಿ ಶಾರ್ಟ್ ವಿಡಿಯೋ ಮಾಡ್ಬೇಕಂತ ಇದ್ದೀವಿ. ನೋಡೋಣ ಏನಾಕೈತೆ. ಮಮ್ಮಿ ಅನ್ಕೂ ರೆಡಿ ಹಾಕುಂತಾಳ. ಈಗ ಹೋಗ್ತೀವ್ರಿ ಮೇಲೆ ಮಾಡಕ್ಕೆ. ಈಗ ಜಸ್ಟ್ ಬಿಸಿಲು, ಇಷ್ಟು ತನಕ ಒಂದು ಸ್ವಲ್ಪ ಬಿಸಿಲು ಇತ್ತು, ಈಗ ನೆರಳಾಗೈತಿ, ಫುಲ್ ತಂಪು ಅನಿಸೈತಿ. ಅದಕ್ಕೆ ಈಗ ಮೇಲೆ ಹೋಗಿ ಮಾಡಿದ್ರ ಆತು. ಈಗಂತೂ ನೋಡ್ರಿ ನಾವು 4 ಶಾರ್ಟ್ ವಿಡಿಯೋನ ಮಾಡಿದ್ವಿ ರೀ, ಮತ್ತು ವಿಡಿಯೋನು ಅಪ್ಲೋಡ್ ಮಾಡೇನಿ ರೀ ಈಗಾಗಲೇ. ಈಗ ವ್ಲಾಗು ಅಪ್ಲೋಡ್ ಮಾಡೋ ಟೈಮ್ ಆತ. ಸೊ I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.